ಕನ್ನಡ ಗಾದೆಮಾತುಗಳು. ಮುಳುಗುತ್ತಿರುವವನಿಗೆ ಹುಲ್ಲುಕಡ್ಡಿಯೂ ಆಸರೆ. ಹೌದಪ್ಪನ ಮನೆಯಲ್ಲಿ ಹೌದಪ್ಪ, ಇಲ್ಲಪ್ಪನ ಮನೆಯಲ್ಲಿ ಇಲ್ಲಪ್ಪ. ಸಂಸಾರಿ ಸಹವಾಸ ಮಾಡಿ ಸನ್ಯಾಸಿ ಕೆಟ್ಟ. ಕಣ್ಣು ಕುರುಡಾದರೆ ಬಾಯಿ ಕುರುಡೇ? ಕತ್ತಿ ಬಂಗಾರದ್ದು ಎಂದು ಕತ್ತು ಕುಯ್ಕೊಳ್ಳೋಕೆ ಆಗುತ್ತಾ? ಸಮುದ್ರದ ಜೊತೆ ನೆಂಟಸ್ತನ, ಉಪ್ಪಿಗೆ ಬಡತನ. ಉರಿಯೋ ಬೆಂಕಿಗೆ ತುಪ್ಪ ಸುರಿದಂತೆ. ತಡೆ ಕಟ್ಟುವವನ ಮುಂದೆ ಮಡಿ ಏನು? ಕೆಟ್ಟು ಪಟ್ಟಣ ಸೇರು, ಇಟ್ಟು ಹಳ್ಳಿ ಸೇರು. ಕಾಲಕ್ಕೆ ತಕ್ಕಂತೆ ನಡೆಯಬೇಕು, ತಾಳಕ್ಕೆ ತಕ್ಕಂತೆ ಕುಣಿಯಬೇಕು. ವ್ಯಾಪಾರಕ್ಕೆ ನಿಮಿಷ, ಬೇಸಾಯಕ್ಕೆ ವರುಷ. ಊರ್ಬಾವಿಗೆ ಬಿದ್ರೂ ಊರೋರ ಬಾಯಿಗೆ ಬೀಳಬಾರದು. ನಾಯಿಗೆ ವಯಸ್ಸಾದ್ರೆ ಅಜ್ಜಿ ಅಂತಾರಾ? ಮುಖ ನೋಡಿ ಮಣೆ ಹಾಕು. ಸಾಯ್ತೀನಿ ಸಾಯ್ತೀನಿ ಅಂತ ಸಾವಿರ ಕೋಳಿ ತಿಂದಳಂತೆ. ಹಠದಿಂದ ಹೆಣ್ಣು ಕೆಟ್ಲು, ಚಟದಿಂದ ಗಂಡು ಕೆಟ್ಟ. ವಿಧಿ ಮುನಿದ್ರೆ ಸರಿ ಬೆಸವಾಯ್ತು. ಬಲ್ಲವರ ಮಾತು ಬೆಲ್ಲ ಸವಿದಂತೆ. ಕಂತೆಗೆ ತಕ್ಕ ಬೊಂತೆ. ಬಂದ ದಾರಿಗೆ ಸುಂಕವಿಲ್ಲ. ಗಣೇಶನನ್ನ ಮಾಡೋಕೆ ಹೋಗಿ ಅವರ ಅಪ್ಪನ್ನ ಮಾಡಿದ್ರಂತೆ. ಹುಡುಕುತ್ತಿರುವ ಬಳ್ಳಿ ಕಾಲಿಗೇ ತೊಡರಿಕೊಂಡಿತು. ಎಂಜಲು ತಿಂದ್ರೂ ಅಂಜದೇ ತಿನ್ನು. ಸಡಗರದಲ್ಲಿ ಮದುವೆ ಮಾಡಿ ಈ ಹೆಣ್ಣು ಯಾರು ಅಂದಳಂತೆ. ಆಕಾಶಕ್ಕೇ ಏಣಿ ಹಾಕಿದ ಹಾಗೆ. ತುತ್ತು ತೂಕ ಕೆಡಿಸಿತು, ಕುತ್ತು ಜೀವ ಕೆಡಿಸಿತು. ಇಲಿಗಳ ವ್ಯಾಜ್ಯಕ್ಕೆ ಬೆಕ್ಕು ಸಾಕ್ಷಿ. ಉಗಿದರೆ ತುಪ್ಪ ಹೋಗುತ್ತೆ, ನುಂಗಿದ್ರೆ ಗಂಟ್ಲು ಹೋಗುತ್ತೆ. ಹೆಂಡತಿ ಇಲ್ಲದ ಮನೆ ದೇವರಿಲ್ಲದ ಗುಡಿ. ಹೂವಿನ ಜೊತೆ ದಾರ ಮುಡಿ ಏರಿತು. ಹುಟ್ಟುಗುಣ ಸುಟ್ಟರೂ ಹೋಗಲ್ಲ. ಅಳಿಯನಿಗೆ ದೀಪಾವಳಿ, ಮಾವನಿಗೆ ಕೋಪಾವಳಿ. ಹತ್ತು ಜನರ ಹುಲ್ಲುಕಡ್ಡಿ ಒಬ್ಬನಿಗೆ ತಲೆ ಹೊರೆ. ಅಳಿಲು ಏರಿದರೆ ಅರಳಿ ಮರ ಅಲ್ಲಾಡುತ್ತಾ? ಮದುವೆಯ ಸಾಲ ಮಸಣದವರೆಗೂ. ಸಮಯಕ್ಕೆ ಬಾರದ ಬುದ್ಧಿ ಸಾವಿರ ಇದ್ದರೂ ಲದ್ದಿ. ಚಿನ್ನ ತಿನ್ಬೇಕಾದ್ರೆ ಮೇಣದಂಥ ಹಲ್ಲು ಬೇಕು.
ಶೀಲವಂತರ ಓಣೀಲಿ ಕೋಳಿ ಮಾಯ ಆದ್ವಂತೆ. ಉಗುರಿನಲ್ಲಿ ಹೋಗೋ ಚಿಗುರಿಗೆ ಕೊಡಲಿ ಏಕೆ? ಹುತ್ತ ಬಡಿದ್ರೆ ಹಾವು ಸಾಯುತ್ತಾ? ಬಾಯಿದ್ದವರು ಬರಗಾಲದಲ್ಲೂ ಬದುಕಿದ್ರು. ನಯಶಾಲಿಯಾದವನು ಜಯಶಾಲಿಯಾದಾನು. ಇಕ್ಕಲಾರದವಳು ಕೈ ಎಂಜಲು ಉಂಡಳಂತೆ. ತಪ್ಪಿ ಬಿದ್ದವನಿಗೆ ತೆಪ್ಪ ಏನ್ ಮಾಡುತ್ತೆ? ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ.